ನಾವು RPS76 ಅನ್ನು ಉಪಯೋಗ ಮಾಡಿದ್ದೇವೆ. ಇದು ಒಂದು 10-15 ದಿನ ಬಿಟ್ಟು ಆದ ನಂತರ ಈ ಥರ ನಮ್ಮದು ಬೆಳೆ ಬಂದಿದೆ. ಇದು ಭಾಳ ಚಲೋ ಔಷಧಿ ಐತಿ. ಸದ್ಯದ ಮಟ್ಟಿಗೆ ಇದು ಒಂದು 3.5 ಫೂಟು ಹೈಟ್ ಐತಿ. RPS76 ಯಾರು ಬೇಕಾದ್ರೂ ಉಪಯೋಗ ಮಾಡ್ಬೋದು. ಇದರ ರಿಸಲ್ಟು ಭಾರಿ ಒಳ್ಳೆ ರಿಸಲ್ಟ್ ಇದೆ. ನಮ್ಮದು ಸೋಯಾಬೀನ್ ಈ ಥರ ಇದೆ. ಅದಕ್ಕೆ ಮೊದಲಿನಕ್ಕೆ ಇದಕ್ಕೆ ನೋಡಿದರೆ ಅರ್ಧಕ್ಕರ್ಧ ಫರ್ಕು, ಅರ್ಧಕ್ಕರ್ಧ ಜಾಸ್ತಿ ಐತಿ ಇದು. ಈ ಥರ ಇದೆ ನೋಡ್ರಿ. ಇದರ ಒಳಗೆ ಹೋಗಲಕ್ಕೆ ನಮಗೂ ಹೆದರಿಕೆ ಬರುತ್ತೆ, ಆ ಥರ ಬೆಳೆದಿದೆ. ಹೂವು ಹಿಂಚು ಆ ನಂತರ ಬಡ್ಡಿಯಲ್ಲಿ ಕಾಯಿದೆ, ಅದರ ತುದಿಯಲ್ಲಿ ಹೂವು ಹಿಂಚು ಇನ್ನೂ ಜಾಸ್ತಿ ಇದೆ.